ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ ಹಾಗೂ ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಈ ಸಂಚಿಕೆಯಲ್ಲಿ ಹೆಣ್ಣು ಮಕ್ಕಳ ಋತುಚಕ್ರದ ಸಮಸ್ಯೆ, ಏನು ಪೀರಿಯಡ್ಸ್ ಅಂತ ನೀವು ಕರಿತೀರ, ಆ ಸಮಸ್ಯೆಗೆ, ಪೀರಿಯಡ್ಸ್ ಸಮಸ್ಯೆಗೆ ಅಂದರೆ ಋತುಚಕ್ರದ ಸಮಸ್ಯೆಗೆ ಪರಿಹಾರಗಳನ್ನು ನೋಡೋಣ. ಹಾಗಿದ್ರೆ ಅದಕ್ಕೆ ಯಾವ ಆಸನಗಳು ಬಹಳ ಮುಖ್ಯ ಅಂತ ಹೇಳಿದ್ರೆ, ಈಗ ನಾನು ಮಾಡ್ತಾ ಇರ್ತಕ್ಕಂಥ ಆಸನ, ಇದಕ್ಕೆ ತಿತಲಿ ಆಸನ ಅಂತ ಕರೀತಾರೆ, ಪಾತ್ರಗಿತ್ತಿ ಆಸನ ಅಂತ ಕರೀತಾರೆ. ಹೀಗೆ ಕೂತ್ಕೋಬೇಕು, ಪಾದ ಪಾದ ಜೋಡಿಸ್ಕೋಬೇಕು, ಈ ರೀತಿಯಾಗಿ ಚಲನೆ ಮಾಡಬೇಕು. ಈ ಆಸನವನ್ನು ಅಭ್ಯಾಸ ಮಾಡೋದ್ರಿಂದ ನಿಮ್ಮಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಈ ಒಂದು ತೊಡೆಯ ಕೀಲುಗಳಲ್ಲಿ ಕ್ರಿಯಾಶೀಲತೆ ಉಂಟಾಗುತ್ತೆ. ಪೆಲ್ವಿಕ್ ಭಾಗಕ್ಕೆ, ನಮ್ಮ ಜನನೇಂದ್ರಿಯ ಭಾಗಕ್ಕೆ ರಕ್ತ ಸಂಚಾರ ಸರಾಗವಾಗಿ ಆಗ್ತದೆ. ಅಲ್ಲಿರ್ತಕ್ಕಂಥ ನರನಾಡಿಗಳು ಕ್ರಿಯಾಶೀಲವಾಗಿ ಕೆಲಸ ಮಾಡ್ತವೆ. ಜನನೇಂದ್ರಿಯದ ಭಾಗದಲ್ಲಿರ್ತಕ್ಕಂಥ ನರನಾಡಿಗಳು ಕ್ರಿಯಾಶೀಲವಾಯಿತು ಅಂತ ಹೇಳಿದ್ರೆ ಅಲ್ಲಿರ್ತಕ್ಕಂಥ ಗ್ರಂಥಿಗಳಿಗೆ ಶಕ್ತಿ ಬರ್ತದೆ. ಆ ಗ್ರಂಥಿಗಳಿಗೆ ಶಕ್ತಿ ಬಂದಾಗ ಆ ಭಾಗದಲ್ಲಿರ್ತಕ್ಕಂಥ ಎಲ್ಲ ಅಸಮತೋಲನಗಳು, ಎಲ್ಲ ವಿಕಾರಗಳು ದೂರ ಆಗ್ತವೆ. ಕೆಲವು ಜನ ಬಲ್ಕಿ ಯೂಟ್ರಸ್ ಅಂತ ಹೇಳಿ ಗರ್ಭಕೋಶ ತನ್ನ ಜಾಗದಿಂದ ಜರುಗಿದೆ ಅಂಥೇಳಿ, ದಪ್ಪ ಆಗಿದೆ ಅಂಥೇಳಿ ಗರ್ಭಕೋಶನೇ ತೆಗೆಸ್ಕೊಳ್ಬೇಕು ಅಂತ ನಿರ್ಧಾರ ಮಾಡಿರ್ತಾರೆ. ಡಾಕ್ಟ್ರು ಕೂಡ ನಿಮ್ಮನ್ನು ಹೆದರಿಸಿರ್ತಾರೆ. ಆದರೆ ತಾವು ಈ ಆಸನವನ್ನು ಒಂದು ತಿಂಗಳು ಕರೆಕ್ಟಾಗಿ ಮಾಡಿ, ದಿವಸಕ್ಕೆ ಒಂದು 15-20 ನಿಮಿಷ ಮಾಡಿ, ಒಂದು ತಿಂಗಳು ಆದಮೇಲೆ ನೀವು ಪರೀಕ್ಷೆ ಮಾಡಿ ನೋಡಿ, ಖಂಡಿತವಾಗಿಯೂ ನಿಮ್ಮ ಗರ್ಭಕೋಶ ಮತ್ತೆ ತನ್ನ ಜಾಗಕ್ಕೆ ಬಂದು ಕೂತ್ಕೊಂಡಿರುತ್ತೆ. ಭಾಳ ಜನರಿಗೆ ಒಂದೇ ತಿಂಗಳಿಗೆ ಬರುತ್ತೆ, ಕೆಲವು ಜನರಿಗೆ 2-3 ತಿಂಗಳಿಗೆ. ಅಂದರೆ ಒಂದು ತಿಂಗಳಾದ್ಮೇಲೆ ನೀವು ಪರೀಕ್ಷೆ ಮಾಡಿ ನೋಡಿದ್ರೆ ಸಂಪೂರ್ಣವಾಗಿ ಗುಣ ಆಗಿರ್ತದೆ ಅಥವಾ ಇಂಪ್ರೂವ್ಮೆಂಟ್ ಆದರೂ ಆಗಿರುತ್ತೆ. ಅದಕ್ಕೆ ಈ ಆಸನವನ್ನು ಪಾತ್ರಗಿತ್ತಿ ಆಸನ, ತಿತಲಿ ಆಸನ ಅಂತ ಕರೀತಾರೆ. ಇದನ್ನು ತಾವು ಪ್ರತಿದಿನ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಅಭ್ಯಾಸ ಮಾಡೋದ್ರಿಂದ ಕಂಪ್ಲೀಟಾಗಿ ನಿಮ್ಮ ಗರ್ಭಕೋಶಕ್ಕೆ ಶಕ್ತಿ ಬರುತ್ತೆ. ಇದರಿಂದ ಕಿಡ್ನಿ ಸಮಸ್ಯೆನೂ ಕೂಡ ಬರೋದಿಲ್ಲ. ಅಷ್ಟೊಂದು ಅದ್ಭುತವಾಗಿರುವ ಕ್ರಿಯಾಶೀಲ ಆಸನ ಇದು. ಇದು ಪಾತ್ರಗಿತ್ತಿ ಆಸನ. ಇನ್ನು ಇದಾದ ಮೇಲೆ ನೆಕ್ಸ್ಟ್ ಯಾವ ಆಸನ ಅಂತ ಹೇಳಿದ್ರೆ ಚಕ್ಕಿ ಚಲನ ಆಸನ. ಹೀಗೆ ಕಾಲುಗಳನ್ನ ಅಗಲ ಮಾಡ್ಕೊಳ್ಳಿ, ಎಷ್ಟು ಸಾಧ್ಯನೋ ಅಷ್ಟು ಕಾಲಗಲ ಮಾಡ್ಕೊಳ್ಳಿ.
ಚಕ್ಕಿ ಚಲನಾಸನ ಅಂದ್ರೆ ಏನಂತ ತಿಳ್ಕೊಂಡಿದ್ದೀರಾ? ಬೀಸೋ ಕಲ್ಲಿನ ಆಸನ. ಕೈಗಳನ್ನು ಹೀಗೆ ಮುಷ್ಟಿ ಮಾಡ್ಕೊಳ್ಳಿ, ಉಸಿರು ಬಿಡ್ತಾ ನಿಧಾನವಾಗಿ ಮುಂದೆ ಬಾಗಿ ಈ ರೀತಿಯಾಗಿ ತಿರುಗಿಸಿ ನಿಧಾನ ಹಿಂದೆ ಬನ್ನಿ. ಉಸಿರು ಬಿಡ್ತಾ ನಿಧಾನ ಮುಂದೆ ಬಾಗಿ, ಉಸಿರು ತೆಗೆದುಕೊಳ್ತಾ ನಿಧಾನವಾಗಿ ವಾಪಸ್ ಬನ್ನಿ. ಉಸಿರು ಬಿಡ್ತಾ ನಿಧಾನವಾಗಿ ಮುಂದೆ ಬಾಗಿ, ಉಸಿರು ತೆಗೆದುಕೊಳ್ತಾ ನಿಧಾನವಾಗಿ ವಾಪಸ್ ಬನ್ನಿ. ಹೀಗೆ ಈ ಆಸನವನ್ನು ಚಕ್ಕಿ ಚಲನಾಸನ, ಬೀಸೋ ಕಲ್ಲಿನ ಆಸನ ಅಂತ ಕರೀತಾರೆ. ಇದನ್ನ ಅಭ್ಯಾಸ ಮಾಡ್ಬೇಕು ನೀವು. ಹೀಗೆ ಹೀಗೆ ಅಭ್ಯಾಸ ಮಾಡೋದು ಚಕ್ಕಿ ಚಲನ ಆಸನ. ಅರ್ಥ ಆಯ್ತಾ? ಬೀಸೋ ಕಲ್ಲಿನ ಆಸನ. ಇದರ ಅಭ್ಯಾಸವನ್ನು ನೀವು ಮಾಡೋದ್ರಿಂದ ಸಂಪೂರ್ಣವಾಗಿ ನಿಮ್ಮ ಗರ್ಭಕೋಶ ಕ್ರಿಯಾಶೀಲವಾಗುತ್ತೆ, ಶಕ್ತಿಯುತವಾಗುತ್ತೆ. ಹಾಗಾಗಿ ಈ ಒಂದು ಆಸನವನ್ನ ನೀವು ಮಾಡಬೇಕು. ಇದರಿಂದ ಗರ್ಭಕೋಶದ ಎಲ್ಲ ಸಮಸ್ಯೆಗಳು ದೂರ ಆಗ್ತವೆ. PCOD ಆಗಿರ್ಬೋದು, ಫೈಬ್ರಾಯ್ಡ್ ಆಗಿರ್ಬೋದು, ಬಲ್ಕಿ ಯೂಟ್ರಸ್ ಆಗಿರ್ಬೋದು, ಎಂಡೋಮೆಟ್ರಿಸ್ನಲ್ಲಿ ಸಮಸ್ಯೆಗಳಾಗಿರ್ಬೋದು. ಹಾಗೆ ಈ ಒಂದು ಚಕ್ಕಿ ಚಲನಾಸನ ಗರ್ಭಕೋಶಕ್ಕೆ ಶಕ್ತಿ ತುಂಬತಕ್ಕಂಥದ್ದು. ಹೀಗೆ ಕ್ಲಾಕ್ ವೈಸ್ ಒಂದು 50 ಬಾರಿ, ಆ್ಯಂಟಿ ಕ್ಲಾಕ್ ವೈಸ್ ಒಂದು 50 ಬಾರಿ ಅಭ್ಯಾಸ ಮಾಡೋದು. ಒಂದೇ ಬಾರಿ ನಿಮ್ಗೆ 50 ಬಾರಿ ಮಾಡ್ಲಿಕ್ಕಾಗಿಲ್ಲ ಅಂದರೆ ಹತ್ತತ್ತರಂತೆ ಹತ್ತತ್ತರಂತೆ ನೀವು ಅಭ್ಯಾಸ ಮಾಡೋದು. Clock wise, anti clock wise ಹೀಗೆ. ಹಿಂದೆ ಯಾರಿಗೂ ಗರ್ಭಕೋಶದ ಸಮಸ್ಯೆಗಳು ಬರ್ತಾನೇ ಇರಲಿಲ್ಲ. ನೋಡಿ, ಎಲ್ಲ ಗರ್ಭಕೋಶ ಎಷ್ಟು ಸ್ಟ್ರಾಂಗ್ ಇರ್ತಿತ್ತಂದ್ರೆ ನಾರ್ಮಲ್ ಹೆರಿಗೆ ಆಗ್ತಿತ್ತು ಅವಾಗೆಲ್ಲ. ಯಾಕಂದ್ರೆ ಅವಾಗ ಕುಟ್ಟೋದು ಬೀಸೋದೆಲ್ಲ ಮಾಡ್ತಿದ್ರು ಜನ. ಈಗ ಏನಾಗಿದೆ, ಒಂದ್ 2 ಸೆಕೆಂಡಿಗೆ ಗಿರ್ ಅನ್ನಿಸ್ಬಿಟ್ರೆ ಮಿಕ್ಸಿಲಿ ಎಲ್ಲ ಆಗ್ಬಿಡ್ತದೆ. ಸ್ಪೀಡಾಗಿ ತಯಾರು ಮಾಡೋದು, ಸ್ಪೀಡಾಗಿ ತಿನ್ನೋದು, ಸ್ಪೀಡಾಗಿ ಹೋಗ್ಬಿಡೋದು. ಅರ್ಥ ಆಯ್ತಲ್ಲ? ಹಾಗೆ ಬೆಳಗ್ಗೆ ಎದ್ದು ನಿಮ್ಮ ಮನೇಲಿ ಬೀಸಕಲ್ಲುಗಳನ್ನ ಇಟ್ಕೊಂಡು ಜೋಳ ಆಗಿರ್ಬೋದು, ರಾಗಿ ಆಗಿರ್ಬೋದು, ಅದರಲ್ಲೇ ನಿಮಗೆ ಎಷ್ಟು ಬೇಕಷ್ಟು ಅವತ್ತಿನ ದಿವಸಕ್ಕೆ ಅಲ್ಲೇ ಮನೇಲಿ ಹಿಟ್ಟು ಮಾಡಿಕೊಂಡು ಆ ಒಂದು ಹಿಟ್ಟಿಂದ ನೀವೇನೋ ಮುದ್ದೆ, ರೊಟ್ಟಿ, ಚಪಾತಿ ಮಾಡ್ಕೊಂಡು ತಿಂದರೆ ಅದ್ಭುತವಾಗಿರ್ತಕ್ಕಂಥ ಶಕ್ತಿ, ಫ್ರೆಶ್ ಹಿಟ್ಟು. ವ್ಯಾಯಾಮನೂ ಆಯಿತು, ಗರ್ಭಕೋಶನೂ ಚೆನ್ನಾಗಾಯಿತು, ಆಯಿತಾ? ನರಕ ಯಾತನೆ. ಕೆಲವು ಜನ ಹೆಣ್ಮಕ್ಳಿಗಂತೂ ಋತುಸ್ರಾವದ ಸಮಯ ಬಂದರೆ ಭಯ ಶುರುವಾಗುತ್ತೆ, ಹೆವಿ ಬ್ಲೀಡಿಂಗ್ ಆಗೋದು, ಹೊಟ್ಟೆ ನೋವು ಬರೋದು, ಅವೆಲ್ಲ ಸಮಸ್ಯೆ ಹೋಗ್ಬೇಕಂದ್ರೆ ಚಕ್ಕಿ ಚಲನಾಸನ ಮಾಡಬೇಕು. ಚಕ್ಕಿ ಚಲನಾಸನಕ್ಕಿಂತ ಇನ್ನೂ ಒಳ್ಳೇದಾಗಬೇಕಂದ್ರೆ ಮನೇಲಿ ಒಂದು ಚಕ್ಕಿನೇ ತಂದು ಇಟ್ಕೊಂಡು ಬೀಸಕ್ಕೆ ಶುರು ಮಾಡ್ಬಿಟ್ರೆ ಅಲ್ಲಿ ಹಿಟ್ಟು ಬರ್ತದೆ, ಆರೋಗ್ಯನೂ ಸಿಗ್ತದೆ. ಅದಕ್ಕೆ ಬ್ಯಾಕ್ ಟು ಪೆವಿಲಿಯನ್, ಮತ್ತೆ ನಮ್ಮ ಪುನರ್ ಸಂಸ್ಕೃತಿಯನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಮತ್ತೆ ನಾವು ಎಲ್ಲಿದ್ವಿ ಅಲ್ಲಿಗೆ ಹೋದ್ರೆ ನಮ್ಮ ಆರೋಗ್ಯ ಗಟ್ಟಿಯಾಗುತ್ತೆ. ಪಾಶ್ಚಿಮಾತ್ಯರ ಅಂಧಾನುಕರಣೆಯಿಂದಾಗಿ ಜೀವನ ಏನಾಗ್ತಾ ಇದೆ, ನಶಿಸಿ ಹೋಗ್ತಾ ಇದೆ. ಅದಕ್ಕೆ ಚಕ್ಕಿ ಚಲನಾಸನ ಸತ್ವವನ್ನ, ಶಕ್ತಿಯನ್ನ, ನಮ್ಮ ಗರ್ಭಕೋಶದ ಆ ಒಂದು ಗಟ್ಟಿತನವನ್ನು ಹೆಚ್ಚಿಸ್ತಕ್ಕಂಥ ಒಂದು ಬಹು ಉಪಯುಕ್ತವಾಗಿರ್ತಕ್ಕಂಥ ಆಸನವಾಗಿದೆ. ಇದು ಗರ್ಭಕೋಶದ ಸಮಸ್ಯೆಯನ್ನು ನಿವಾರಣೆ ಮಾಡಿ ಪೀರಿಯಡ್ಸಿಗೆ ಸಂಬಂಧಪಟ್ಟಿರ್ತಕ್ಕಂಥ ಯಾವುದೇ ಸಮಸ್ಯೆಗಳಿದ್ರೂ ಕೂಡ ನಿವಾರಣೆ ಮಾಡತಕ್ಕಂಥ ಅದ್ಭುತ ಶಕ್ತಿ ಸಾಧನವಾಗಿರ್ತಕ್ಕಂಥ ಚಕ್ಕಿ ಚಲನಾಸನ. ಇನ್ನು ಇದಾದ ಮೇಲೆ ನೆಕ್ಸ್ಟ್ ಗರ್ಭಕೋಶದ ಶಕ್ತಿ ಸಾಮರ್ಥ್ಯವನ್ನು ಹೆಚ್ಚಿಸಲಿಕ್ಕೆ ಪಶ್ಚಿಮೋತ್ತಾನಾಸನ. ನಿಧಾನವಾಗಿ ಉಸಿರು ತೆಗೆದುಕೊಳ್ತಾ ಕೈ ಮೇಲೆತ್ತಿ ಉಸಿರು ಬಿಡ್ತಾ ನಿಧಾನವಾಗಿ ಮುಂದೆ ಬಾಗಿ ಎಷ್ಟು ಸಾಧ್ಯವೋ ಅಷ್ಟು ಬೆಂಡ್ ಮಾಡಬೇಕು. ಸಾಧ್ಯ ಆದರೆ ಹಣೆಗೆ ಮೊಣಕಾಲನ್ನು ಸ್ಪರ್ಶ ಮಾಡಬೇಕು ಈ ರೀತಿ. ಈ ಆಸನಕ್ಕೆ ಪಶ್ಚಿಮೋತ್ತಾನಾಸನ ಅಂತ ಕರೀತಾರೆ. ಆಯ್ತಾ? ಇದನ್ನ ಅಭ್ಯಾಸ ಮಾಡಬೇಕಾದ್ರೆ ಕಂಪ್ಲೀಟಾಗಿ ಬೆಂಡ್ ಆಗೋ ಸಂದರ್ಭದಲ್ಲಿ ಉಸಿರನ್ನ ಹೊರ ಹಾಕ್ತಾ ಹೊರ ಹಾಕ್ತಾ ಬೆಂಡ್ ಆಗಬೇಕು. ಅಂದರೆ ಬೆಂಡ್ ಆಗುತ್ತೆ. ಒಳಗಡೆ ಉಸಿರಿದ್ರೆ ಬೆಂಡ್ ಆಗ್ಲಿಕ್ಕಾಗಲ್ಲ. ನಿಧಾನ ಎಕ್ಸೇಲ್ ಮಾಡ್ತಾ ಬೆಂಡ್ ಮಾಡಬೇಕು. ಈ ಆಸನದಿಂದಾಗಿ ನಿಮ್ಮ ಹೊಟ್ಟೆಯ ಮಾಂಸಖಂಡಗಳಿಗೆ, ಗರ್ಭಕೋಶಕ್ಕೆ ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಕ್ರಿಯಾಶೀಲವಾಗಿ ಆ ಸಮಸ್ಯೆಗಳ ನಿವಾರಣೆ ಆಗ್ತಕ್ಕಂಥ ಒಂದು ನೈಸರ್ಗಿಕವಾಗಿರ್ತಕ್ಕಂಥ ಸ್ಥಿತಿ ನಿಮ್ಮ ಶರೀರಕ್ಕೆ ಸಿಗ್ತದೆ. ಇದಾದ್ಮೇಲೆ ನೆಕ್ಸ್ಟ್ ಆಸನ ಯಾವುದು? ಸೂಕ್ತ ವಜ್ರಾಸನ. ಗರ್ಭಕೋಶದ ಎಲ್ಲ ಸಮಸ್ಯೆಗಳಿಗೂ ಕೂಡ ಪರಿಪೂರ್ಣವಾಗಿರ್ತಕ್ಕಂಥ ಪರಿಹಾರವನ್ನು ಕೊಡ್ತಕ್ಕಂಥ ಈ ಆಸನವನ್ನು ಏನಂತ ಹೇಳ್ತಾರೆ? ಸೂಕ್ತ ವಜ್ರಾಸನ. ಹೆಣ್ಮಕ್ಳಿಗೆ ಋತುಸ್ರಾವದ ಸಂದರ್ಭದಲ್ಲಿ ಏನಾಗ್ತಾ ಇರ್ತದೆ? ಭಯಾನಕವಾಗಿ ಹೊಟ್ಟೆ ನೋವು ಬರ್ತಿರ್ತದೆ. ಆ ಸಂದರ್ಭದಲ್ಲೇ ಈ ಆಸನ ಸ್ವಲ್ಪ ಒಂದು 10 ನಿಮಿಷ ಮಾಡಿದ್ರೆ ಸಾಕು, ಆ ನೋವು ಕಡಿಮೆ ಆಗ್ತಾ ಬರ್ತದೆ. ಇನ್ಸ್ಟಂಟ್ ರಿಲೀಫ್ ಅಂತ ಹೇಳ್ಬೋದು. ಇದು ಗರ್ಭಕೋಶದ ಆರೋಗ್ಯಕ್ಕೆ ಅತ್ಯಂತ ಶಕ್ತಿದಾಯಕವಾಗಿರ್ತಕ್ಕಂಥ ಆಸನವಾಗಿದೆ ಸೂಕ್ತ ವಜ್ರಾಸನ. ರಿಲ್ಯಾಕ್ಸ್ ಮಾಡಿ. ಹೀಗೆ ಒಂದು ದಿನ 10ರಿಂದ 15 ನಿಮಿಷ ಅಭ್ಯಾಸ ಮಾಡ್ಬೋದು. ನಿಮ್ಗೆ ಎಷ್ಟೊತ್ತಾಗುತ್ತೆ ಅಷ್ಟೊತ್ತು ಮಲ್ಕೋಬೇಕು. ಆಮೇಲೆ ಕಾಲೇನಾದ್ರು ಜಾಸ್ತಿ ಸೆಳೆತ ಬರ್ತಾ ಇದ್ರೆ ಅವಾಗ ಏನು ಮಾಡ್ಬೇಕು? ನಿಧಾನವಾಗಿ ಏಳಬೇಕು. ಇನ್ನು ಇದಾದ್ಮೇಲೆ ನಿಧಾನವಾಗಿ ಮಲ್ಕೊಳ್ಳಿ. ನೆಕ್ಸ್ಟ್ ಆಸನ ಪವನ ಮುಕ್ತಾಸನ. ಒಂದು ವಾಪಸ್ ಉಸಿರು ಬಿಡ್ತಾ ಮುಂದೆ, ಉಸಿರು ತೆಗೆದುಕೊಳ್ತಾ ವಾಪಸ್, ಉಸಿರು ಬಿಡ್ತಾ ಮುಂದೆ, ಉಸಿರು ತೆಗೆದುಕೊಳ್ತಾ ವಾಪಸ್. ಹೀಗೆ ಪವನ ಮುಕ್ತಾಸನ ಒಂದೊಂದು ಕಾಲಿಂದ ಅಭ್ಯಾಸ ಮಾಡಿದ್ಮೇಲೆ ಎರಡು ಕಾಲಿಂದ ಅಭ್ಯಾಸ ಮಾಡೋದು.
ಹೀಗೆ ಈ ಆಸನವನ್ನು ಪವನ ಮುಕ್ತಾಸನ ಅಂತ ಕರೀತಾರೆ. ಇದನ್ನು ಮಾಡೋದ್ರಿಂದ ಸಂಪೂರ್ಣವಾಗಿ ನಿಮ್ಮ ಶರೀರದ ಎಲ್ಲ ಅವಯವಗಳಿಗೂ ಕೂಡ ಹಿಡ್ಕೊಂಡಿರ್ತಕ್ಕಂಥ ವಾತ ವಿಕಾರದ ಭೂತ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಆ ವಾತ ವಿಕಾರದಿಂದನೇ ಅಜೀರ್ಣ ಮಲಬದ್ಧತೆ, ಆ ಅಜೀರ್ಣ ಮಲಬದ್ಧತೆಯಿಂದನೇ ಗರ್ಭಕೋಶದ ಸಮಸ್ಯೆಗಳು ಹೆಚ್ಚಾಗ್ತವೆ. ಅದಕ್ಕೆ ಈ ಆಸನ ಮಾಡೋದ್ರಿಂದ ಸಂಪೂರ್ಣವಾಗಿ ನಿಮ್ಮ ವಾತ ವಿಕಾರ, ಅಜೀರ್ಣ, ಮಲಬದ್ಧತೆ ದೂರ ಆಗಿ ಗರ್ಭಕೋಶಕ್ಕೆ ಅಂಟ್ಕೊಂಡಿರ್ತಕ್ಕಂಥ ಸರ್ವ ಸಮಸ್ಯೆಗಳಿಂದಲೂ ಕೂಡ ಬಿಡುಗಡೆ ಆಗ್ತದೆ. ನಾವು ತಿತಲಿ ಆಸನ ಅಂತ ಹೇಳಿದ್ವಿ, ಅದನ್ನು ಮಲ್ಕೊಂಡು ಕೂಡ ಈ ರೀತಿ ಅಭ್ಯಾಸ ಮಾಡ್ಬೋದು. ಇದಕ್ಕೆ ಸೂಕ್ತ ತಿತಲಿ ಆಸನ ಅಂತ ಕರೀತಾರೆ. ಹೀಗೆ ಇದಾದ್ಮೇಲೆ ಉದರ ಆಕರ್ಷಣಾಸನ. ಹೀಗೆ ಕೈಗಳನ್ನು ಅಗಲ ಮಾಡ್ಕೊಳ್ಳಿ, ನಿಧಾನವಾಗಿ ಎಡಗಡೆ ಸೊಂಟ ಬಾಗಿಸಿ, ಕತ್ತು ಬಲಗಡೆ ಇರಲಿ, ದೀರ್ಘವಾಗಿ ಶ್ವಾಸ ಪ್ರಶ್ವಾಸವನ್ನು ಮಾಡಿ. ಹೀಗೆ ಎಡಕ್ಕೊಂದ್ಸಲಿ ಬಲಕ್ಕೊಂದ್ಸಲಿ. ಇದಕ್ಕೆ ಯಾವ ಆಸನ ಅಂತ ಕರೀತಾರೆ? ಮರ್ಕಟಾಸನ ಅಥವಾ ಉದರಾಕರ್ಷಣ ಆಸನ ಅಂತ ಕರೀತಾರೆ. ಗರ್ಭಕೋಶದ ಒಂದು ಶಕ್ತಿಯನ್ನು ಹೆಚ್ಚಿಸ್ತಕ್ಕಂಥ, ಗರ್ಭಕೋಶದ ಸಮಸ್ಯೆಯನ್ನು ನಿವಾರಣೆ ಮಾಡ್ತಕ್ಕಂಥ ಒಂದು ಪ್ರಮುಖ ಆಸನಗಳಲ್ಲಿ ಇದು ಒಂದು ಆಸನ. ಇನ್ನು ಇದಾದ್ಮೇಲೆ ಸೇತು ಬಂಧಾಸನ. ನಿಧಾನವಾಗಿ ಕಾಲು ಹಿಡ್ಕೊಳ್ಳಿ, ನಿಧಾನ ಮೇಲೆತ್ತಿ ದೀರ್ಘವಾದ ಉಸಿರಾಟ ಮಾಡಿ, ಎಷ್ಟೊತ್ತಾಗುತ್ತೋ ಅಷ್ಟೊತ್ತು ಹೋಲ್ಡ್ ಮಾಡಿ ನಿಧಾನವಾಗಿ ವಾಪಸ್ ಬರಬೇಕು. ಪ್ರತಿಯೊಂದು ಆಸನನೂ ಕೂಡ ಮಿನಿಮಮ್ 5 ರಿಂದ 10 ನಿಮಿಷ ಅಭ್ಯಾಸ ಮಾಡಬೇಕು. ಹೀಗೆ ಮಾಡೋದ್ರಿಂದ ನಿಮ್ಮ ಸಮಸ್ಯೆಗೆ ಸಂಪೂರ್ಣವಾಗಿರ್ತಕ್ಕಂಥ ಶಾಶ್ವತ ಪರಿಹಾರವನ್ನು ತಾವು ಕಂಡುಕೊಳ್ಬೋದು. ಇನ್ನು ಇದಾದಮೇಲೆ ಮುಂದೆ ಯಾವ ಆಸನ? ಶಲಭಾಸನ ಮತ್ತು ಭುಜಂಗಾಸನ. ನಿಧಾನವಾಗಿ ನಿಮ್ಮ ಎರಡೂ ಕೈಗಳನ್ನ ತೊಡೆಯ ಕೆಳಭಾಗದಲ್ಲಿ ಇಟ್ಕೊಂಡು ಗದ್ದವನ್ನು ನೆಲಕ್ಕೆ ಸ್ಪರ್ಶ ಮಾಡಿ ನಾನು ಕಾಲು ಮಾತ್ರ ಮೇಲೆತ್ತಿ ನೇರವಾಗಿ ಎತ್ತಬೇಕು. ಎಷ್ಟೊತ್ತಾಗುತ್ತೋ ಅಷ್ಟೊತ್ತು ನಿಲ್ಲಿಸಿ ನಿಧಾನವಾಗಿ ಕೆಳಗಡೆ ಬನ್ನಿ. ಇದು ಶಲಭಾಸನ. ಇದರಲ್ಲಿ ಇನ್ನೊಂದು ವೇರಿಯೇಷನ್ ಅಂದರೆ ಎದೆ ಭಾಗ ಮತ್ತು ಕಾಲುಗಳ ಭಾಗವನ್ನು ಒಟ್ಟಿಗೆ ಎತ್ತುವುದು. ವಾಪಸ್ ಬನ್ನಿ. ಇದು ಶಲಭ ಆಸನ. ಇದಾದ್ಮೇಲೆ ಮತ್ತೊಂದು ಆಸನ ಭುಜಂಗ ಆಸನ.
ಹೀಗೆ ಈ ಆಸನದಿಂದನೂ ಕೂಡ ನಿಮ್ಮ ನರನಾಡಿಗಳು ಕ್ರಿಯಾಶೀಲವಾಗ್ತವೆ, ಎದೆಯ ಭಾಗ ಕ್ರಿಯಾಶೀಲವಾಗುತ್ತೆ ಹಾಗೂ ನಿಮ್ಮ ತೋಳುಗಳ ಮಾಂಸಖಂಡಗಳು ಬಲಿಷ್ಠ ಆಗ್ತವೆ. ಗರ್ಭಕೋಶದ ಭಾಗಕ್ಕೆ ಸರಿಯಾಗಿ ರಕ್ತ ಸಂಚಾರ ಆಗೋದ್ರ ಮೂಲಕ ಗರ್ಭಕೋಶದ ಆರೋಗ್ಯ ಈ ಆಸನದಿಂದ ಗಟ್ಟಿಯಾಗುತ್ತೆ. ರಿಲ್ಯಾಕ್ಸ್. ಎಲ್ಲ ಆಸನಗಳ ನಂತರ ಮಕರಾಸನವನ್ನು ಮಾಡಲೇಬೇಕು. ಈ ಆಸನವನ್ನು ಮಾಡೋದ್ರಿಂದ ಹೊಟ್ಟೆಯ ಎಲ್ಲ ಅಂಗಾಂಗಗಳಿಗೂ ಕೂಡ ಕ್ರಿಯಾಶೀಲವಾದ ರಕ್ತ ಸಂಚಾರ ಆಗುತ್ತೆ, ದೀರ್ಘ ಉಸಿರಾಟ ಆಗುತ್ತೆ. ಎಲ್ಲ ಆಸನಗಳನ್ನು ಮಾಡೋದ್ರಿಂದ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಿರುತ್ತೆ, ಆಮೇಲೆ ಫೆಲೋಪಿಯನ್ ಟ್ಯೂಬ್ನಲ್ಲಿ ಬ್ಲಾಕೇಜಸ್ ಆಗಿರ್ತದೆ, ಓವೇರಿಗಳಲ್ಲಿ ಸಮಸ್ಯೆ ಆಗಿರುತ್ತೆ, ಗರ್ಭಾಶಯದಲ್ಲಿ ಸಮಸ್ಯೆ ಆಗಿರುತ್ತೆ. ಹೀಗೆ ಏನೇ ಸಮಸ್ಯೆಗಳಾದರೂ ಕೂಡ ಗರ್ಭಕೋಶಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಸಂಬಂಧಿತ ಅವಯವಗಳಿಗೆ ಏನೇ ತೊಂದರೆ ಆಗಲಿ ಅವೆಲ್ಲ ಸಮಸ್ಯೆಗಳನ್ನು ನಿವಾರಿಸಿ ನಮ್ಮ ಋತುಸ್ರಾವವನ್ನು ಸರಿಯಾದ ಸಮಯಕ್ಕೆ ಬರೋ ರೀತಿಯಲ್ಲಿ ಹಾಗೂ ಸರಿಯಾಗಿ ಅದು ಋತು ಸರಿಯಾಗಿ ಫ್ಲೋ ಆಗಬೇಕಲ್ಲ, ಅದು ಸರಿಯಾಗಿ ಹೊರಗೆ ಹೋಗ್ತಕ್ಕಂಥ, ಸರಾಗವಾಗಿ ಆಗ್ತಕ್ಕಂಥ, ಯಾವುದೇ ನೋವಿಲ್ಲದೆ ನಮ್ಮ ಋತು ಆಗ್ತಕ್ಕಂಥ, ತಿಂಗಳು ತಿಂಗಳು ಸರಿಯಾದ ರೀತಿಯಲ್ಲಿ ಗರ್ಭ ಸ್ವಚ್ಛ ಆಗ್ತಕ್ಕಂಥ ಶಕ್ತಿಯನ್ನು ಈ ಆಸನದಿಂದ ನಾವು ಪಡ್ಕೊಳ್ಬೋದು. ಆದ್ಮೇಲೆ ಇವುಗಳನ್ನ ತಾವೆಲ್ಲರೂ ಪ್ರತಿನಿತ್ಯ ಅಭ್ಯಾಸ ಮಾಡಿ. ಯಾಕಂದರೆ ಹೆಣ್ಣು ಮಕ್ಕಳು ಗಟ್ಟಿ ಇದ್ರೇ ದೇಶ ಗಟ್ಟಿ. ಯಾಕಂದರೆ ಹೆಣ್ಣು ಅಂದರೆ ಅದು ದೈವಶಕ್ತಿ, ಗರ್ಭಕೋಶ ಅಂತ ಹೇಳಿದ್ರೆ ಅದು ದೇವಸ್ಥಾನ. ಹಾಗೆ ನಿಜವಾಗಿರ್ತಕ್ಕಂಥ ಪ್ರಾಣವನ್ನು ಕೊಡ್ತಕ್ಕಂಥ ದೇವಸ್ಥಾನ ಅದು ಗರ್ಭಕೋಶ. ಆ ಒಂದು ಮಾತೃ ಸ್ವರೂಪವಾಗಿರ್ತಕ್ಕಂಥ ದೇವಸ್ಥಾನ ಅದು ನಮ್ಮ ತಾಯಿಯರ ಗರ್ಭಕೋಶ. ಬಹಳ ಜನ ಏನ್ ಮಾಡ್ತಾರೆ, ಏನೇನೋ ಸಮಸ್ಯೆಗಳಾಗಿ ಆ ಗರ್ಭಕೋಶವನ್ನೇ ತೆಗೆಸ್ಕೊಳ್ತಾ ಇದ್ದಾರೆ. ಆ ಗರ್ಭಕೋಶವನ್ನು ತೆಗೆಸ್ಕೊಂಡ್ರೆ BP, sugar, arthritis, cholesterol, thyroid ಸಮಸ್ಯೆ, ನೂರಾರು ಸಮಸ್ಯೆಗಳು ಎದುರಾಗ್ತವೆ. ಅದಕ್ಕೆ ದಯವಿಟ್ಟು ದಯವಿಟ್ಟು ಗರ್ಭಕೋಶವನ್ನು ತೆಗೆಸೋದು ಬೇಡ. ಹಾಗೆಯೇ ಗರ್ಭಕೋಶಕ್ಕೆ ಬಂದಿರತಕ್ಕಂಥ ಸಮಸ್ಯೆಗಳನ್ನು ನಿವಾರಣೆ ಮಾಡಲಿಕ್ಕೆ ಯೋಗಾಸನಗಳನ್ನ ಅಭ್ಯಾಸ ಮಾಡಿ, ಪ್ರಾಣಾಯಾಮಗಳನ್ನ ಮುಂದಿನ ಸಂಚಿಕೆಯಲ್ಲಿ ಹೇಳಿಕೊಡ್ತೇನೆ, ಆ ಪ್ರಾಣಾಯಾಮವನ್ನು ಮಾಡಿ. ಹಾಗೆಯೇ ಕೆಲವೊಂದಿಷ್ಟು ಈ ಯೋಗಾಸನಗಳ ಜೊತೆಗೆ ಆಯುರ್ವೇದಿಕ್ ಔಷಧಿಗಳನ್ನು ತೆಗೆದುಕೊಳ್ಳೋದ್ರಿಂದ ನಿಮ್ಮ ಸಮಸ್ಯೆಗಳಿಗೆ ಶಾಶ್ವತವಾಗಿರ್ತಕ್ಕಂಥ ಪರಿಹಾರ ಸಿಗುತ್ತೆ. ಸ್ವಚ್ಛವಾಗಿರ್ತಕ್ಕಂಥ ಆಹಾರ ತಿನ್ನಿ. Fast food, junk food, bakery ಪದಾರ್ಥ, ಮಾಂಸಾಹಾರ, ಆ ಒಂದು ದುಶ್ಚಟಗಳು, ಬೀಡಿ, ಸಿಗರೇಟ್, ಗುಟ್ಕಾ, ತಂಬಾಕು ಇವೆಲ್ಲವನ್ನು ಹೆಣ್ಮಕ್ಳು ಈಗ ಸೇವನೆ ಮಾಡ್ತಾ ಇರ್ತಕ್ಕಂಥದ್ದು ವಿಪರ್ಯಾಸ. ದೊಡ್ಡ ದೊಡ್ಡ ಸಿಟಿಗಳಲ್ಲಿ ನೋಡ್ಬೇಕು ನೀವು, ಬೀಡಿ ಸಿಗರೇಟ್ ಎಲ್ಲ ಸೇಯ್ತಾ ಇರ್ತಾರೆ. ಸರಾಯಿ ಕುಡಿತಕ್ಕಂಥವ್ರು ನಾನು ನೋಡಿದ್ದೇನೆ. ಹಾಗೆ ಈ ದೇಶ ಈ ರೀತಿ ಪರಿಸ್ಥಿತಿಗೆ ಹೋದರೆ ಏನು ಮಾಡಬೇಕು? ತಾಯಿಯ ಎದೆ ಹಾಲೇ ನಂಜಾಗಿ ಕೊಲ್ಬಡೆ, ಇನ್ನಾರಿಗೆ ದೂರಲ್ಲಿ ಕೂಡಲ ಸಂಗಮ ದೇವ. ಗಂಡ್ಮಕ್ಳು ಸಂಸ್ಕೃತಿಯನ್ನ ಹಾಳು ಮಾಡಿದರೆ ಏನೋ ದೇಶವನ್ನು ಹೆಂಗೋ ಉಳಿಸ್ಬೋದು, ಆದರೆ ಹೆಣ್ಮಕ್ಳು ಕೂಡ ಈ ದೇಶದ ಸಂಸ್ಕೃತಿಯನ್ನು ಹಾಳು ಮಾಡಿದ್ರೆ ದೇಶವನ್ನು ಉಳಿಸ್ಲಿಕ್ಕೆ ಭಾಳ ಕಷ್ಟ ಆಗುತ್ತೆ, ಅಸಾಧ್ಯ ಆಗುತ್ತೆ. ಅದಕ್ಕೆ ತಾಯಂದ್ರಲ್ಲಿ ಒಂದು ಕಳಕಳಿಯ ಪ್ರಾರ್ಥನೆ ಅಂದರೆ, ತಾವು ದಯವಿಟ್ಟು ಈ ದೇಶದ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸಲಿಕ್ಕೆ ತಾವು ದಯವಿಟ್ಟು ಸಹಕಾರ ಕೊಡಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಕೆಲವೊಮ್ಮೆ ಗರ್ಭಕೋಶ ಸಮಸ್ಯೆ ಬರಲಿಕ್ಕೆ ಟೈಟಾಗಿ ಉಡುಗೆ ಹಾಕೊಳ್ತಾರಲ್ಲ ಜೀನ್ಸ್ ಪ್ಯಾಂಟು, ಅದು ಕೂಡ ಕಾರಣ. ಅದೇನಾಗುತ್ತೆ, ಗರ್ಭಕೋಶದ ನರನಾಡಿಗಳಿಗೆ ತುಂಬ ಡ್ಯಾಮೇಜಸ್ ಮಾಡ್ತದೆ, ತೊಂದರೆ ಮಾಡ್ತದೆ. ಅಲ್ಲಿ ಆ ಒಂದು ನರನಾಡಿಗಳ ನಿಸ್ಸತ್ವ ಆಗಿ ಅಲ್ಲಿರ್ತಕ್ಕಂಥ ಒಂದು ಕ್ರಿಯಾಶೀಲತೆ ಸಂಪೂರ್ಣ ಕಡಿಮೆ ಆಗಿ ಟೈಟಾಗಿ ಉಡುಗೆ ಹಾಕೊಳ್ಳೋದ್ರಿಂದ, ಟೈಟಾಗಿ ಜೀನ್ಸ್ ಪ್ಯಾಂಟ್ ಹಾಕೊಳ್ತಾ ಇರ್ತಾರೆ ಯುವತಿಯರು, ಅದರಿಂದ ಗರ್ಭಕೋಶದ ಸಮಸ್ಯೆ ಹೆಚ್ಚಾಗ್ತದೆ. ಜೊತೆಗೆ ಹಿಂದೆ ಕಾಟನ್ ಪ್ಯಾಡ್ ಹಾಕೊಳ್ತಾರೆ, ಕಾಟನ್ ಬಟ್ಟೆ ಹಾಕೊಳ್ತಿದ್ದಾರೆ ಋತುಸ್ರಾವದ ಸಂದರ್ಭದಲ್ಲಿ, ಅದು ಚೆನ್ನಾಗಿರ್ತದೆ. ಈಗ ಪ್ಲಾಸ್ಟಿಕ್ ಇರ್ತಕ್ಕಂಥ ಸ್ಯಾನಿಟರಿ ನ್ಯಾಪ್ಕಿನ್ಸನ್ನು ಏನು ಬಳಸ್ತಾರೆ, ಅದರಿಂದನೂ ಕೂಡ ಇನ್ಫೆಕ್ಷನ್ಗಳಾಗಿ ಹೀಟಾಗಿ ಗರ್ಭಕೋಶ ಸಮಸ್ಯೆ ಬರ್ತದೆ. ಅದನ್ನ ಸರಿಯಾಗಿ ನೋಡ್ಕೊಳ್ಳಿ. ಒಳ್ಳೆ ನ್ಯಾಚುರಲ್ ಆಗಿರ್ತಕ್ಕಂಥ ಸ್ಯಾನಿಟರಿ ನ್ಯಾಪ್ಕಿನನ್ನು ಬಳಸಿ ಅದನ್ನು ನಾವು ಈಗ ಒಂದು ತಯಾರು ಮಾಡ್ತಾ ಇದ್ದೇವೆ. ಅದೆಷ್ಟೇ ಒಂದು ಇದಾದರೂ ಕೂಡ, ಋತು ಆದರೂ ಕೂಡ ಇನ್ಫೆಕ್ಷನ್ ಆಗದೆ ಅದನ್ನು ಅಬ್ಸರ್ವ್ ಮಾಡಲಿಕ್ಕೆ ಶಕ್ತಿಯುತವಾಗಿರ್ತಕ್ಕಂಥ ಒಂದು ನ್ಯಾಪ್ಕಿನನ್ನು ನಾವು ತಯಾರು ಮಾಡ್ತಾ ಇದ್ದೇವೆ. ಅದು ಮಾಡಿದ್ಮೇಲೆ ತಮಗೆ ಹೇಳ್ತೇವೆ, ಅದನ್ನೆಲ್ಲ ತಾವು ಉಪಯೋಗಿಸ್ಬೋದು ಆದ್ಮೇಲೆ. ಆದರೆ ಯೋಗಾಸನಗಳ ಜೊತೆಗೆ ನೀವು ಆಹಾರ ಪದ್ಧತಿಯನ್ನು ಕೂಡ ರೂಢಿಸ್ಕೊಳ್ಬೇಕು. ಒಳ್ಳೆಯ ಹಣ್ಣು, ತರಕಾರಿ, ಸೊಪ್ಪು ಇವೆಲ್ಲವನ್ನು ಜಾಸ್ತಿ ಬಳಸ್ತಾ ಪ್ರತಿನಿತ್ಯ ಯೋಗ ಪ್ರಾಣಾಯಾಮವನ್ನು ನೀವು ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ನಿಮ್ಮ ಜೀವನಕ್ಕೆ ಇಂಥ ಗರ್ಭಕೋಶದ ಸಮಸ್ಯೆಗಳು ಬರೋದಿಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾ ತಾಯಂದರಿಗೆಲ್ಲ ಈ ಒಂದು ಸಂಚಿಕೆಯನ್ನು ಮೀಸಲಾಗಿ ನಾನು ಮಾಡಿದ್ದೇನೆ. ತಾವು ಈ ಒಂದು ಸಂಚಿಕೆಯ ಉಪಯೋಗನ ಪಡ್ಕೊಳ್ಳಿ. ತಾವೆಲ್ಲರೂ ಎಲ್ಲರಿಗೂ ಶೇರ್ ಮಾಡಿ. ಪುರುಷರು ಏನಾದರೂ ಈ ಸಂಚಿಕೆಯನ್ನು ನೋಡ್ತಾ ಇದ್ರೆ ನಮಗೆ ಸಂಬಂಧಪಟ್ಟಿದ್ದಲ್ಲ ಅಂತಕ್ಕಂಥದ್ದನ್ನು ಅಂದು ನೀವು ಬಿಡಬೇಡಿ. ಇದನ್ನು ತಮ್ಮ ಸಹೋದರಿಯರಿಗೆ, ತಮ್ಮ ಅಕ್ಕ ತಂಗಿಯರಿಗೆ, ತಮ್ಮ ತಾಯಂದರಿಗೆ, ವಯಸ್ಸಾದವರಿಗೆ, ಕೆಲವು ಜನರಿಗೆ ಭಾಳ 40-45 ದಾಟಿದ ಮೇಲೆ ಮೆನೋಪಾಸ್ ಆದ್ಮೇಲೆ ತುಂಬ ತೊಂದರೆ ಆಗುತ್ತೆ. ಹಾಗೆ ಅವ್ರಿಗೆಲ್ಲ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವರ ಜೀವನಕ್ಕೆ ಬೆಳಕಾಗಲಿ, ಆ ಪುಣ್ಯ ನಿಮಗೆ ಸಿಗಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದನ್ನು ಸರಿಯಾಗಿ ಗಮನಿಸಿ. ಆದ್ಮೇಲೆ ಈ ದಿನದ ಸಂಚಿಕೆಯನ್ನು ಎಲ್ಲರಿಗೂ ಶೇರ್ ಮಾಡಿ ಅಂತ ಮತ್ತೆ ಹೇಳ್ಕೊಳ್ತಾ, ಆಮೇಲೆ ಫೇಸ್ಬುಕ್ನಲ್ಲೂ ಪೇಜ್ ಇದೆ ayurveda tips in kannada ಅಂತ, ಅಲ್ಲೂ ಕೂಡ ತಾವು ನಮ್ಮನ್ನು ಫಾಲೋ ಮಾಡ್ಬೋದು. ತಾವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಗುಣವಾಗದ ಕಠಿಣ ಕಾಯಿಲೆಗಳಿಗೆ ಯೋಗ ಆಯುರ್ವೇದದಲ್ಲಿ ಪರಿಹಾರ ಇದೆ ಎಂಬುದನ್ನು ತಾವು ಸಂಪೂರ್ಣವಾಗಿ ಅರ್ಥ ಮಾಡಿಕೊಂಡ್ರೆ ಜೀವನ ಸುಖ ಶಾಂತಿಯಿಂದ ಕೂಡಿರುತ್ತೆ. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.